Episode 43. Kavita Amar ಮಾತು ಕೇಳಿ ಶಾಕ್. ಮಲ್ಲಿಕ್ ಕಾಲ್ ಮಾಡಿ ಮೆಸೇಜ್ ನೋಡೋದಕ್ಕೆ ಹೇಳಿದ್ದ. ಹರ್ಷದ್ ಕಾಲ್ ಕಟ್ ಮಾಡಿ ಮೆಸೇಜ್ ನೋಡಿ ಶಾಕ್ ಆದ. ಈಗ ಅವನಿಗೆಲ್ಲ ಕ್ಲಿಯರ್ ಆಗಿತ್ತು. ಹೀನಾನ ನೋಡ್ದ, ಅವನಿಗೆ ಒಳಗೆಲ್ಲ ಸಂಕಟ ಶುರುವಾಯಿತು. ಮೆಸೇಜ್ನಲ್ಲಿ ಪರಿಣಿತ ಹೇಳಿದ ಹಾಗೆ ಎಲ್ಲ ವಿಷಯವೂ ಇತ್ತು. 4 ವರ್ಷದ ಹಿಂದೆ ಕಾಲೇಜ್ ಕಡೆ ಟ್ರಕ್ಕಿಂಗ್ಗೆ ಅಂತ ಹೋಗಿ ಆಕ್ಸಿಡೆಂಟ್ ಆಗಿತ್ತು. 3 ತಿಂಗಳ ನಂತರ ಕಾಲೇಜಿಗೆ ಬಂದಾಗ ಆಕೆಗೆ ಏನೂ ನೆನಪಿರಲಿಲ್ಲ. ಅವಳಿಗೆ ಮೆಮೊರಿ ಆಲ್ಮೋಸ್ಟ್ ಕಳ್ಕೊಂಡಿದ್ದಾಳೆ. ಹರ್ಷದ್ ಅಮರ್ನ ಕರೆದು ಮೆಸೇಜ್ ತೋರಿಸ್ದ. ಅಮರ್ ಶಾಕಿಂದ, ಇದಕ್ಕೆ ಅನ್ಸುತ್ತೆ ಅವ್ರಿಗೆ ಹೀಗಾಗಿರೋದು. ಅಣ್ಣ, ಈ ಥರ ಪೇಷಂಟ್ಗಳಿಗೆ ಜಾಸ್ತಿ ಮೈಂಡ್ಗೆ ಪ್ರೆಷರ್ ಹಾಕಿದ್ರೆ ಅವ್ರು ಹುಚ್ಚರಾಗೋ ಸಾಧ್ಯತೆ ಜಾಸ್ತಿ ಅಂತ ಹೇಳ್ದ. ಅಮರ್ ಹೇಳಿದ ಕೇಳಿದ ಹರ್ಷದ್ ಅಮರನ್ನ ನೋಡಿ ಹೌದು ಅಂತ ಹೇಳ್ದ. ಈ ಥರ ಪೇಷಂಟ್ಗಳಿಗೆ ಅದಾಗೇ ನೆನಪು ಬರಬೇಕು. ಅವರು ಫೋರ್ಸ್ ಆಗಿ ಯೋಚನೆ ಮಾಡಿ ತಲೆಗೆ ಭಾರ ಕೊಟ್ಟರೆ ಈಗಾಗಿರೋ ಹಾಗಾಗುತ್ತೆ. ಅವನು, ಅಣ್ಣ ಅವ್ರ ಬಳಿ ಏನಾದರೂ ಮಾತಾಡಿದ್ಯಾ ನೀನು, ಅದಕ್ಕೆ ಅವರು ತಲೆ ಸುತ್ತ ಬಿದ್ದಿರೋದು ಅಂತ ಹೇಳ್ದ. ಅವ್ರ ಮೈಂಡ್ಗೆ ಸ್ಟ್ರೆಸ್ ಕೊಟ್ಟಿದ್ದಾರೆ, ಅವ್ರಿಗೆ ಹಳೇದೇನು ಹೇಳೋದಕ್ಕೆ ಹೋಗಬೇಡ ಅಂತ ಹೇಳ್ದ. ಹರ್ಷದ್ ಓಕೆ ಅಂತ ಹೇಳ್ದ. ಹರ್ಷದ್ಗೆ ಹೀನಾ ವಿಚಾರದಲ್ಲಿ ಎಲ್ಲನೂ ಬ್ಲ್ಯಾಂಕ್ ಆಗಿತ್ತು. ಈಗೇನು ಮಾಡೋದು ಒಂದು ಅರ್ಥ ಆಗ್ತಿಲ್ಲ ಅಂತ ಯೋಚನೆ ಮಾಡ್ತಾ ಗುಡಿ ಮುಂದೆ ತಲೆ ಕೈ ಕೊಟ್ಟು ಕುತ್ಕೊಂಡ್ಬಿಟ್ಟ. ಕವಿತಾ, ಬಾಲು ಅಕ್ಕಗೇನೂ ಆಗಿಲ್ಲ ಅಲ್ವಾ ಅಂತ ಕೇಳಿದ್ಲು. Balu, she's all right, but Kavita ನಿಮ್ಮ ಅಕ್ಕಗೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳ್ದ. ಆಗ ಕವಿತಾ ಯೋಚನೆ ಮಾಡ್ತಿದ್ಲು. ಬಾಲು, ಕವಿತಾ ಈಗ ನಾನು ಬಾಲು ಅಲ್ಲ, ಡಾಕ್ಟರಾಗಿ ಕೇಳ್ತಿದ್ದೀನಿ, ಹೇಳಿ, ಡಾಕ್ಟರ್ ಬಳಿ ಏನು ಮುಚ್ಚಿಡಬಾರ್ದು ಅಂತ ಹೇಳ್ದ. ಕವಿತಾ ಮನಸ್ಸಲ್ಲಿ ಹೇಳೋದಾ ಬೇಡವಾ ಅಂತ ಥಿಂಕ್ ಮಾಡ್ತಿದ್ಲು. ಅಮರ್ ಹೇಳ್ದ, ಅವ್ರಿಗೆ ಶಾರ್ಟಾಗಿ ಮೆಮೊರಿ ಲಾಸ್ ಆಗಿದೆಯಾ ಅಂತ ಕೇಳ್ದ. ಕವಿತಾ ಸಡನ್ನಾಗಿ ಅಮರ್ ಮುಖ ನೋಡಿ ತೊದಲುತ್ತಾ ಹೌದು ಅಂತ ಹೇಳಿದ್ಲು. ನಾನು ಕೇಳಿದೆ ಅಲ್ವಾ ನಿಜ ಹೇಳಿ ಅಂತ ಹೇಳಿ ಸುಮ್ಮನೆ ಆದ. ಕವಿತಾಗೆ ಬಾಳು ಕೇಳ್ದಾಗೆ ಹೇಳಬೇಕಿತ್ತು ಅಂತ ಬೇಜಾರು ಮಾಡ್ಕೊಂಡ್ಲು. ಇನ್ನು ಹೀನಾ ನಿಧಾನವಾಗಿ ಕಣ್ತೆರೆದ್ಲು. ಸವಿತಾ, ಪರಶಿವ ಮತ್ತು ಕವಿತಾ ಅವಳ ಮುಂದೆ ಇದ್ದರು. ಅವಳು ತನ್ನ ಕೈಯಿಂದ ತನ್ನ ತಲೆ ಹಿಡ್ಕೊಂಡು ಆ ಅಂತ ಹೇಳಿದ್ಲು. ಸವಿತಾ ಹೀನಾ ತಲೆ ಸವರ್ತಾ, ಹೀನಾ ಆರಾಮಾಗಿದೆಯಾ ಅಲ್ವಾ, ಏನೂ ಆಗಿಲ್ಲ ಅಲ್ವಾ ನಿನಗೆ ಅಂತ ಕೇಳಿದ್ಲು. ಕವಿತಾ, ಅಕ್ಕ ಫೀಲಿಂಗ್ ಬೆಟರ್ ಅಂತ ಕೇಳಿದ್ಲು. ಹೀನಾ ಹ್ಞೂ ಅಂತ ಹೆಲ್ಪ್ ತಗೊಂಡು ದೇವಸ್ಥಾನದ ಒಂದು ಕಡೆ ಕುತ್ಕೊಂಡ್ಲು. ವನಜ, ಹರ್ಷದ್, ಅಮರ್ ಕಾರ್ ತೆಗಿ ಹೋಗೋಣ ಅಂತ ಹೇಳಿದ್ಲು. ಅಮರ್ ಹ್ಞೂ ಅಂತ ಹೇಳ್ದ. ಹೀನಾ ಅಮ್ಮ ಮನಸ್ಸಿನಲ್ಲೇ ಯೋಚನೆ ಮಾಡ್ತಾ ಏನಾಯಿತು ಹೀನಾಗೆ ಅಂತ ಥಿಂಕ್ ಮಾಡ್ತಿದ್ರು. ಇವತ್ತು ನಾಳೆ ದೇವಿ ಉತ್ಸವ ಇತ್ತು. ಆಗ ಅವಳಿಗೆ ಮರೆತು ಹೋಗಿತ್ತು ಈ ವಿಷಯ. ನನಗೆ ನನ್ನ ಹರಕೆ ಇದೆ, ಹೇಗಾದರೂ ಮಾಡಿ ಇವತ್ತು ನಾಳೆ ದೇವಿ ಉತ್ಸವನ ನಾವೇ ನಡೆಸ್ಕೊಡ್ಬೇಕು ಅಂತ ಯೋಚನೆ ಮಾಡಿದ್ಲು. ಪರಶಿವ ಅವರು ಸವಿತಾ ಬಳಿ ಬಂದು ಇವತ್ತು ಅರ್ಚಕರ ಪೂಜೆ ಇದೆ, ಮುಗಿಸ್ಕೊಂಡು ಹೋಗಬೇಕು ಅಂತ ಹೇಳಿದ್ರು. ಪರಶಿವ ಸವಿತಾ ಅವರು ರಿಚ್ ಆದಮೇಲೆ ದೇವರ ಕಾರ್ಯ ಬಿಟ್ಟಿರಲಿಲ್ಲ. ದೇವಿಯವ್ರ ಮನೆ ದೇವರೇ ಆಗಿದ್ದರಿಂದ ದೇವಸ್ಥಾನದ ಜೀರ್ಣೋದ್ಧಾರ ಎಲ್ಲನೂ ಮಾಡಿಸಿದ್ರು. ಆದರೆ ಅದು ಜನಗಳಿಗೆ ತಿಳಿಯದೆ ಹಾಗೆ ಲೋ ಪ್ರೊಫೈಲ್ ಮೇಂಟೈನ್ ಮಾಡ್ತಿದ್ರು.
ಹೊರಗಿನ ಜನಗಳಿಗೆ ಪರಶಿವ ಸವಿತಾ ಫ್ಯಾಕ್ಟ್ರಿನಲ್ಲಿ ವರ್ಕ್ ಮಾಡೋ ಎಂಪ್ಲಾಯೀಸ್ ಅಷ್ಟೇ ಆಗಿದ್ರು. ಅಂದಾಗ ಸವಿತಾ, ನಂದು ಒಂದು ಹರಕೆ ಇದೆ ರೀ, ಹೀನ ಬಂದಮೇಲೆ ಅದನ್ನು ಮರ್ತೇ ಬಿಟ್ಟಿದ್ದೆ. ಹೀನಾ ಇಂಡಿಯಾಗೆ ವಾಪಸ್ ಬಂದರೆ ನಿನ್ನ ಬಳಿ ಬಂದು ಉತ್ಸವ ಮಾಡಿಸ್ತೀನಿ ಅಂತ ಹರಕೆ ಕಟ್ಟಿದ್ದೆ ಅಂತ ಹೇಳಿದ್ರು. ಆಗ ಪರಶಿವನಗ್ತಾ, ಈಗಲೂ ಸಮಯ ಇದೆ, ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೆ ಅಂತ ಹೇಳಿದ್ರು. ಅರ್ಚಕರನ್ನ ಭೇಟಿ ಮಾಡಿ ಉತ್ಸವದ ಎಲ್ಲ ಕೆಲಸ ನಾವೇ ಮಾಡ್ತೀವಿ ಅಂತ ಹೇಳಿ ಬರ್ತೇನೆ ಅಂತ ಹೇಳಿ ಅಲ್ಲಿಂದ ಹೋದರು. ವನಜ ಸವಿತಾ ಅವ್ರ ಬಳಿ ಬಂದು, ನಾವಿನ್ನು ಹೊರಡ್ತೇವೆ, ಇನ್ನು ಯಾವಾಗಾದರೂ ಸಿಗೋಣ, ನಂಬರ್ ಇದೆ ಅಲ್ಲ, ಬೆಂಗಳೂರು ಕಡೆ ಬಂದಾಗ ಬನ್ನಿ ನೀವು ಅಂತ ಹೇಳಿದ್ಲು. ಆಗ ಸವಿತಾ, ಇರಿ ವನಜ ಅವರೇ, ಇವತ್ತು ಪೂರ್ತಿ ನಮ್ಮ ಜೊತೆ ಇರಬೇಕು, ಇವತ್ತು ದೇವಿ ಉತ್ಸವ, ಈ ದಿನ 5 ವರ್ಷಕ್ಕೊಮ್ಮೆ ಬರುತ್ತೆ, ನೀವು ಪೂರ್ತಿ ದಿನ ಅಮ್ಮನ ಆರಾಧನೆ ಮಾಡಿ ಅವಳ ಬಳಿ ಏನೇ ಹರಕೆ ಕಟ್ಕೊಂಡ್ರು ಅವಳು ಇಲ್ಲ ಅಂದಿರ ಅದನ್ನು ನೆರವೇರಿಸ್ತಾಳೆ. ಅಲ್ಲದೆ ಇವತ್ತಿನ ಉತ್ಸವದ ಕೆಲಸ ಎಲ್ಲ ನಮ್ಮದೇ, ನನ್ನ ಮಗಳು ವಾಪಸ್ ಇಂಡಿಯಾಗೆ ಬಂದರೆ ನೀನು ಉತ್ಸವ ಮಾಡಿಸ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ, ಈಗ ಬಂದಿದ್ದಾಳೆ ಅಂತ ಹೇಳಿದರು. ವನಜ ಅಮರ್ ಕಡೆ ನೋಡಿದ್ಲು. ಆಗ ಅಮರ್, ಇರು ಅಮ್ಮ, ನಿನಗೂ ಇಲ್ಲಿರೋದಕ್ಕೆ ಇಷ್ಟನೇ, ಆದರೆ ಅಪ್ಪ ಕಾರಣಕ್ಕೆ ಆಗ್ತಿಲ್ಲ, ನಾವು ನೋಡ್ಕೊಳ್ತೀವಿ ಅಂತ ಹೇಳ್ದ. ಹರ್ಷದ್ ಕಡೆ ವನಜ, ನಿನ್ನ ಮೀಟಿಂಗ್ ಕತೆ ಏನೋ ಅಂತ ಕೇಳಿದಾಗ ಅವನು ವನಜ ಹತ್ರ ಬಂದು, ನಿನ್ನ ಸೇಫ್ಟಿ ನನಗೆ ಮುಖ್ಯ, ನಿನ್ನ ಜೊತೆನೇ ಇರ್ತೀನಿ ಅಂತ ಕೇಳ್ದ. ಅಮರ್ಗೆ, ಸರ್, ನಮ್ಮ ಹಾಸ್ಪಿಟಲ್ಗೆ ಒಬ್ಬ ರೆಪ್ಯೂಟೆಡ್ ಫ್ಯಾಮಿಲಿ ಹುಡುಗಿಗೆ ಆಕ್ಸಿಡೆಂಟ್ ಆಗಿರೋದು ಬಂದಿದೆ. ನಮಗೆ ಗೊತ್ತು ನಿಮಗೆಲ್ಲರೂ ಈಕ್ವಲ್ ಅಂತ, ಆದರೆ ಈ ಪೇಷಂಟ್ ಸ್ಥಿತಿ ತುಂಬಾ ಡಿಫಿಕಲ್ಟ್ ಇದೆ ಅಂದಾಗ ಅಮರ್ ಅಪ್ಪ ಇರೋ ಹಾಸ್ಪಿಟಲ್ಲೇ ಅಲ್ವಾ ಅಂತ ಕೇಳ್ದ. ಅದಕ್ಕೆ ಅವರು ಹ್ಞೂ ಹೌದು ಸರ್ ಅಂತ ಹೇಳಿದ್ರು. ಅದಕ್ಕೆ ಸರಿ, ಆಪ್ರೇಷನ್ಗೆಲ್ಲ ರೆಡಿ ಮಾಡಿ, ಪೇಷಂಟ್ ರಿಪೋರ್ಟ್ ರೆಡಿ ಮಾಡಿ ನನಗೆ ಕಳಿಸಿ, ನಾನು ಸ್ಟಡಿ ಮಾಡ್ತೀನಿ ಅಂತ ತಿರುಗಿದ. ಅಲ್ಲಿ ಕವಿತಾ ಇದ್ಲು. ಅವನಿಗೆ ಇನ್ನೇ ಏನನ್ನಿಸ್ತೋ ಏನೋ, ಕವಿತಾ ಅವರೇ ಬನ್ನಿ ಇಲ್ಲಿ ಅಂತ ಹೇಳ್ದ. ಅವನು, ಅಮರ್ ಸರ್ ಒಂದು ಸೀರಿಯಸ್ ಕೇಸ್ ನನಗೆ ಕೊಟ್ಟಿದ್ದಾರೆ, ಈಗ ಆಪ್ರೇಷನ್ ಇದೆ, ನೀವು ಜಾಯ್ನ್ ಆಗಿ, ಅವ್ರ ಸ್ಟೂಡೆಂಟ್ ಆಗಬೇಕು ಅಂತ ಇದ್ದೀರಾ ಅಲ್ವಾ, ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ದ. ಕವಿತಾ ಖುಷಿಯಿಂದಾನೆ, ಓಕೆ ಬಾಲು, ಅಮ್ಮ ಹತ್ರ ಹೇಳಿ ಬರ್ತೀನಿ ಅಂತ ಹೇಳಿದ್ಲು. ಹೋಗಿ ಸವಿತಾ ಹತ್ರ, ಅಮ್ಮ, ಅಮರ್ ಸರ್ ಸ್ಟೂಡೆಂಟೇ ಈ ಬಾಲು, ಅವ್ರಿಗೆ ಅಮರ್ ಸರ್ ಕೇಸ್ ಕೊಟ್ಟಿದ್ದಾರೆ, ಅದನ್ನು ನಾನು ಜೊತೆ ಸೇರ್ಕೋ, ನಿನಗೆ ಯೂಸ್ ಇದೆ ಅಂತ ಹೇಳ್ದ, ಹೋಗ್ತೀನಿ ಅಂತ ಕೇಳಿದ್ಲು. ಸವಿತಾ ಅವರ ಅಕ್ಕ ಆದಮೇಲೆ ಅಮರ್ ಅವರನ್ನು ನೋಡೋದ್ರ ಇದ್ದರು ಐಡಲ್ ಆಗಿ ನೋಡ್ತಿದ್ರು. College of year award Amar ಅವರೇ ಕೊಟ್ಟಾಗ ಫೇಸ್ಬುಕ್, ವಾಟ್ಸಾಪ್, ಇನ್ಸ್ಟಾ ಅಂತ ತುಂಬಿಸ್ಬಿಟ್ಟಿದ್ಲು. ಅದಕ್ಕೆ ಸವಿತಾ, ಹ್ಞೂ ಮಗಳೇ ಹುಷಾರು, ಪೂಜೆ ಸಮಯಕ್ಕೆ ಬಾ ಅಂತ ಹೇಳಿದ್ಲು. ಆಗ ಓಕೆ ಅಮ್ಮ ಅಂತ ಹೇಳಿದ್ಲು. ಸವಿತಾ ಅಮರ್ ಹತ್ರ ಬಂದು ಪೂಜೆಗೆ ನೀನು ಬರಬೇಕು ಅಂತ ಹೇಳಿದ್ಲು. ಅದಕ್ಕೆ ಹ್ಞೂ ಅಂತ ಹೇಳಿದ್ಲು. ಅಮರ್ಗೆ ಏನೋ ಯೋಚನೆ ಬಂತು. ವನಜ ಅವರನ್ನು ಒಂದು ಕಡೆ ಕರ್ಕೊಂಡು ಹೋಗಿ, ಅಮ್ಮ ಈ ಹುಡುಗಿ ಕವಿತಾ ನನ್ನ ಸ್ಟೂಡೆಂಟ್ ಆಗಬೇಕು ಅಂತ ಇದ್ದಾಳೆ, ಆದರೆ ನಾನೇ ಅಮರ್ ಅಂತ ಗೊತ್ತಿಲ್ಲ, ನಾನು ಹೇಳಿಲ್ಲ, ಅವಳ ಬಗ್ಗೆ ಟೆಸ್ಟ್ ಮಾಡ್ತಾಯಿದ್ದೀನಿ, ಏನಾದರೂ ಸರಿ ಅಂತ ಅನ್ಸಿದ್ರೆ ಸ್ಟೂಡೆಂಟಾಗಿ ತೊಗೋತೀನಿ, ಸುಮ್ಮನೆ ಎಲ್ಲರನ್ನೂ ಸ್ಟೂಡೆಂಟಾಗಿ ತೊಗೊಳಕ್ಕೆ ಆಗೋದಿಲ್ಲ ಅಂತ ಹೇಳ್ದ. ನಾನು ಮನೋಹರನ್ನ ಅಮರ್ ಅಂತ ಪರಿಚಯ ಮಾಡಿಸ್ಕೊಟ್ಟೆ.
ಅವಳು ನನ್ನ ಬಾಲು ಅಂತ ಪರಿಚಯ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ದ. ಆಗ ವನಜ ಮುಸ್ ಮುಸಿನಾಗೋದಕ್ಕೆ ಶುರು ಮಾಡಿದ್ರು. ಅದಕ್ಕೆ ಅಮರ್, ಅಮ್ಮ ಏನಾಯಿತು ನಿನಗೆ ಅಂತ ಕೇಳಿದಾಗ, ಅಲ್ಲ ಕಣೋ, ನಿನಗೆ ಮನೋಹರ್ ಬಿಟ್ಟರೆ ಯಾರೂ ಸಿಕ್ಕಿಲ್ವಾ ಅಂತ ನಗ್ತಾ ಕೇಳಿದ್ರು. ಅಮರ್ ಕೂಡ ನಕ್ಕು ಅವನ ಪರಿಚಯ ಮಾಡಿಸ್ದ ಮೇಲೆ ನನಗೆ ಹಾಗೆ ಅನ್ನಿಸ್ತು ಅಂತ ಹೇಳಿ, ಸರಿ ಅಮ್ಮ ಒಂದು ಆಪ್ರೇಷನ್ ಇದೆ ಹೋಗಿ ಬರ್ತೀನಿ ಅಂತ ಹೇಳ್ದ. ಹರ್ಷದ್ ಕಡೆ ತಿರುಗಿ, ಅಣ್ಣ ಅಮ್ಮ ಹುಷಾರು ಅಂತ ಹೇಳ್ದ. ಅದಕ್ಕೆ ಹರ್ಷದ್ ಸರಿ ಕಣೋ ಅಂತ ಹೇಳ್ದ. ಕವಿತಾ ಅಮರ್ ಹಾಸ್ಪಿಟಲ್ ಕಡೆ ನಡೆದ್ರು. ಪರಶಿವ ಅವರು ಕಷ್ಟ ಆಗುತ್ತೆ ಅಂತ ಹೇಳಿದ್ರು. ಅದು ಅವ್ರಿಗೆ ಕೆಲಸ ತುಂಬಾ ರಿಸ್ಕ್ ಇತ್ತು. ಎಲ್ಲ ಆರ್ಡರನ್ನು ಹುಷಾರಾಗಿ ತರಿಸೋದು ಕಷ್ಟ ಇತ್ತು. ಅವ್ರ ಹೆಲ್ಪರ್ಸನ್ನು ಮೈಸೂರಿನಲ್ಲಿ ಬಿಟ್ಟು ಇವರು ಸೀಕ್ರೆಟಾಗಿ ಮಂಗಳೂರಿಗೆ ಬಂದಿದ್ರು. ಈಗ ಎಲ್ಲ ಕೆಲಸಕ್ಕೂ ಅವರೇ ಓಡಾಡಬೇಕಿತ್ತು. ಹೀನಾ ದೇವಸ್ಥಾನದ ಒಂದು ಕಡೆ ಕುತ್ಕೊಂಡು ಸುಧಾರಿಸ್ಕೊಳ್ತಿದ್ಲು. ಅವಳು ಮೊದಲೇ ಡಾಕ್ಟರ್, ಅವಳ ಮನಸ್ಸನ್ನು ಒಂದು ಕಡೆ ಕುತ್ಕೊಂಡು ಸಮಾಧಾನ ಮಾಡ್ಕೊಳ್ತಿದ್ಲು. ಹರ್ಷದ್ ಹೀನಾನ ಶೂನ್ಯ ಭಾವದಿಂದ ಒಂದು ಕಡೆ ನೋಡ್ತಾ ಕೂತಿದ್ದ. ಹರ್ಷದ್ ಹೀನಾಗೆ ನೆನಪು ವಾಪಸ್ ತರೋ ಪ್ರಯತ್ನ ಮಾಡ್ತಾನ? ದೇವಿ ಉತ್ಸವ ಯಾವುದೇ ತೊಂದರೆ ಇಲ್ದರೆ ನಡೆಯುತ್ತಾ? ಇದನ್ನೆಲ್ಲ ಈ ಎಪಿಸೋಡಲ್ಲಿ ನೋಡೋಣ ಬನ್ನಿ. ಎಪಿಸೋಡ್ 44 ಸರಳ ಮಾತುಕತೆ. ಹೀನಾ ದೇವಸ್ಥಾನದ ಒಂದು ಕಡೆ ಕುತ್ಕೊಂಡು ಸುಧಾರಿಸ್ಕೊಳ್ತಿದ್ಲು. ಅವಳು ಮೊದಲೇ ಡಾಕ್ಟರ್, ಅವಳ ಮನಸ್ಸನ್ನು ಒಂದು ಕಡೆ ಕುತ್ಕೊಂಡು ಸಮಾಧಾನ ಮಾಡ್ಕೊಳ್ತಿದ್ಲು. ಹರ್ಷದ್ ಹೀನಾನ ಶೂನ್ಯ ಭಾವದಿಂದ ಒಂದು ಕಡೆ ನೋಡ್ತಾ ಕೂತಿದ್ದ. ಪರಶಿವ ಅವರು ಟೆನ್ಷನಲ್ಲಿದ್ದರು. ಸವಿತಾ, ರೀ ಏನಾಯಿತು, ಎಲ್ಲ ಅರೇಂಜ್ ಆಯ್ತಾ ಅಂದಾಗ, ಹೇಗಾಗುತ್ತೆ ಸವಿತಾ, ಇದು ಬೆಂಗಳೂರಲ್ಲ ಮೈಸೂರಲ್ಲ, ನನಗೆ ಜಾಸ್ತಿ ಯಾರೂ ಗೊತ್ತಿಲ್ಲ, ಆರ್ಡರ್ ತರಿಸೋದೇ ಕಷ್ಟ ಆಗ್ತಿದೆ, ನನ್ನ ಜೊತೆ ಇರ್ತಿದ್ದವರನ್ನೂ ಬಿಟ್ಟು ಬಂದಿದ್ದೀವಿ, ಅವ್ರು ಮಂಗಳೂರಿನಿಂದ ಇಲ್ಲಿಗೆ ಬಂದು ಆರ್ಡರ್ ತರಿಸೋದು ಕಷ್ಟ ಅಂತ ಹೇಳ್ತಿದ್ದ. ಆಗ ಸವಿತಾ, ನಾನು ಕವಿತಾನೂ ಕಳಿಸ್ಬಿಟ್ಟೆ, ಹಾಸ್ಪಿಟಲ್ ಒಂದು ಕೇಸ್ ಇದೆ ಅಂತ ಇನ್ನೂ ಅವಳು ಕಾಲ್ ಪಿಕ್ ಮಾಡೋ ಡೌಟ್ ಅಂತ ಹೇಳಿದ್ಲು. ಹರ್ಷದ್ ಅದನ್ನು ಕೇಳಿಸ್ಕೊಂಡು, ಆಂಟಿ ಏನು ಹೆಲ್ಪ್ ಬೇಕು ಹೇಳಿ, ನಾನು ಮಾಡಿಕೊಡ್ತೀನಿ, ನೀವು ಟೆನ್ಷನ್ ತೊಗೋಬೇಡಿ ಅಂತ ಹೇಳ್ದ. ಆಗ ಪರಶಿವ ಅವರು, ಬೇಡ ನಿನಗೂ ತೊಂದರೆ ನಮ್ಮಿಂದ ಅಂತ ಹೇಳಿದ್ರು. ಅದಕ್ಕೆ ಹರ್ಷದ್, ಹಾಗೇನಿಲ್ಲ, ನಾನು ಹಾಗಿದ್ದೀನಿ, ನನಗೇನೂ ಕಷ್ಟ ಇಲ್ಲ ಅಂತ ಹೇಳ್ದ. ಆಗ ಸವಿತಾ ಅರ್ಚಕರಿಂದ ಪಡೆದ ಲಿಸ್ಟ್, ಅಡುಗೆ ಅವ್ರಿಂದ ಪಡೆದ ಲಿಸ್ಟ್, ದೇವಾಲಯದ ಲಿಸ್ಟ್, ಅಲಂಕಾರದ ಲಿಸ್ಟ್, ಅದ್ರ ಜೊತೆಗೆ ಸವಿತಾ ಹೆಚ್ಚು ಲಿಸ್ಟ್ ಬರೆದು ಕೊಟ್ಟಿದ್ದನ್ನು ಹರ್ಷದ್ಗೆ ನೀಡಿದ್ಲು. ಅವಳು ಈ ಉತ್ಸವ ಇನ್ನು 10 ವರ್ಷ ಕಳೆದ್ರೂ ನೆನ್ಪಿಟ್ಕೋಬೇಕು ಕಣಪ್ಪ ಅಂತ ಹೇಳಿದ್ರು. ಆಗ ವನಜ, ನೀವು ಏನೂ ತೊಂದರೆ ತೊಗೋಬೇಡಿ, ನನ್ನ ಮಗ ಸುಮ್ಮನೆ ಅಲ್ಲ ಅಂತ ಹೇಳಿದ್ರು. ಹರ್ಷದ್ ನಗ್ತಾ, 5 ಗಂಟೆ ಒಳಗಡೆ ಎಲ್ಲ ರೆಡಿ ಆಗುತ್ತೆ, ನೀವು ಪೂಜೆಗೆ ಏನು ಬೇಕು, ಮನೆಯವ್ರ ಕೆಲಸ ಏನು ಅದು ಮಾತ್ರ ನೋಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಟ. ಮಲ್ಲಿಕ್ ಎಮಿಲಿಯಾ ಜೊತೆ ದೇವಸ್ಥಾನ ಸುತ್ತಾ ಇದ್ದ. ಎಮಿಲಿಯಾ ಮೊದಲ ಬಾರಿ ಇಂಡಿಯಾಗೆ ಬಂದಿದ್ರಿಂದ ಎಲ್ಲನೂ ಮಕ್ಕಳ ರೀತಿ ನೋಡ್ತಿದ್ಲು. ಮಲ್ಲಿಕ್ ದೇವಸ್ಥಾನದ ಬಗ್ಗೆ ಇರೋ ಹಿಸ್ಟ್ರಿಯನ್ನು ಗೂಗಲ್ ಸರ್ಚ್ ಮಾಡಿ ಅವಳಿಗೆ ಹೇಳ್ತಿದ್ದ. ಹರ್ಷದ್ ಅಲ್ಲಿಗೆ ಬಂದು ಎಮಿಲಿಯಾಗೆ, ನಿಮ್ಮ ಫ್ರೆಂಡ್ ಹೀನಾ ಅವರು ಹುಸಿರಿಲ್ದೆ ತಲೆ ಸುತ್ತ ಬಂದು ಬಿದ್ದಿದ್ದಾರೆ, ನೀವು ದೇವಸ್ಥಾನದ ರೌಂಡ್ ಹಾಕ್ತಾ ಇದ್ದೀರಾ ಅಂತ ಹೇಳ್ದ.
ಆಗ ಎಮಿಲಿಯಾ what ಅಂತ ಹೇಳಿ ಹೀನಾ ಇರೋ ಕಡೆ ಓಡ್ ಹೋದ್ಲು. ಹರ್ಷದ್ ನಗ್ತಾ ಮಲ್ಲಿಕ್ಗೆ ಎಲ್ಲ ಲಿಸ್ಟ್ ನೀಡಿ, ಇನ್ನ 1 ಗಂಟೆ ಎಲ್ಲ ಆರ್ಡರ್ ಇಲ್ಲಿರಬೇಕು, ಎಲ್ಲ ತಯಾರಿ 4 ಗಂಟೆ ಒಳಗಡೆ ಮುಗಿಬೇಕು ಅಂತ ಹೇಳ್ದ. ಅದಕ್ಕೆ ಮಲ್ಲಿಕ್ ಓಕೆ ಸರ್ ಅಂತ ಹೇಳ್ದ. ಹೀನಾ ಮೈಂಡ್ ನಾರ್ಮಲ್ ಆಗಿತ್ತು. ಅವಳು ಕವಿತಾನ ಹುಡುಕಿದ್ಲು. ಆಗ ಸವಿತಾನ್ ಕೇಳಿದಾಗ ಬರ್ತಾಳೆ ಬಿಡು, ಬಾಲು ಜೊತೆ ಹೋದ್ಲು, ಏನೋ ಹಾಸ್ಪಿಟಲ್ ಕೇಸ್ ಇದೆ ಅಂತ ಅಂತ ಹೇಳಿದ್ಲು. ಹೀನಾ ನಡಿ ಹೋಗೋಣ ಅಂದಾಗ ಸವಿತಾ ದೇವಸ್ಥಾನದ ಪೂಜೆ ನಮ್ಮದೇ ಇವತ್ತು, ಸಂಜೆವರೆಗೂ ಉಪವಾಸ ಇರಮ್ಮ ಇವತ್ತು ಅಂತ ಹೇಳಿದ್ಲು. ಅದಕ್ಕೆ ಹೀನಾ ಸರಿಯಮ್ಮ ಪೂಜೆ ಅಂತ ಹೀಗೆ ಹೇಳ್ತಾ ಇದೆಯಾ ಅಂದಾಗ ಸವಿತಾ ಎಲ್ಲ ವಿಷಯ ಹೇಳಿದ್ಲು. ಆದರೆ ಅಮ್ಮ ಆಗಲೇ ಎಲ್ಲ ಆರ್ಡರ್ ಬಂದಾಗಿದೆ, ಇಷ್ಟು ಬೇಗ ಹೇಗೆ ಅಂದಾಗ ವನಜ ಅವ್ರ ಮಗ ಹರ್ಷದ್ ಹೆಲ್ಪ್ ಕಣೆ, ಇಲ್ಲ ನಮ್ಮಿಂದ ಎಲ್ಲ ಆಗ್ತಾ ಇತ್ತು ಅಂತ ಹೇಳಿದ್ರು. ಮಲ್ಲಿಕ್ 1 ಗಂಟೆ ಕಡಿಮೆ ಸಮಯದಲ್ಲಿ ಎಲ್ಲ ಆರ್ಡರ್ ತರಿಸಿದ್ದ. ಹರ್ಷದ್ಗೆ ದಾರಿ ಕಾಣದೆ ಕುಳಿತು ಯೋಚನೆ ಮಾಡ್ತಾ ಇದ್ದ. ಆಗ ಮಲ್ಲಿಕ್ ಹರ್ಷದ್ಗೆ, ಸರ್ ಏನಾಯಿತು, ಯಾಕೆ ಮೇಡಮ್ ವಿಷಯ ಗೊತ್ತಾದಾಗಿಂದ ತುಂಬಾ ಬೇಜಾರಲ್ಲಿದ್ದೀರಾ, ನೀವು ಹೀಗಿರಬೇಡಿ ಸರ್ ಅಂತ ಹೇಳ್ದ. ಹರ್ಷದ್, ಇನ್ನೇನು ಮಾಡಲಿ, ಈಗ ಬೇರೆ ದಾರಿ ಆದರೂ ಕಾಣಿಸ್ತಾ ಇದೆಯಾ ನಿನಗೆ, ಹೇಳು ಮಲ್ಲಿಕ್ ಅಂತ ಕೇಳ್ದ. ಆಗ ಮಲ್ಲಿಕ್ ತಲೆ ತಗ್ಸಿ, ಅಲ್ಲ ಸರ್ ಅವ್ರಿಗೆ ನೀವು ನೆನಪಿಲ್ಲ ಅಂದರೆ ಏನು, ನಿಮಗವ್ರು ಗೊತ್ತು ಅಲ್ವಾ ಅಂತ ತಿಳಿಯದೆ ಹೇಳ್ದ. ಆಗ ಹರ್ಷದ್ ಸೀದಾ ತಲೆ ಎತ್ತಿ ಮಲ್ಲಿಕ್ ರಿಪೀಟ್ ಮಾಡಿ ಈಗ ಹೇಳಿದ್ದು ಅಂತ ಹೇಳ್ದ. ಆಗ ಮಲ್ಲಿಕ್ ಅಯ್ಯೋ ಏನಾದರೂ ತಪ್ಪು ಮಾತಾಡಿದ್ನಾ ಅಂತ, ಮೇಡಮ್ ವಿಷಯ ಗೊತ್ತು ಹರ್ಷದ್, ಅದಲ್ಲ ಹೀಗೆ ಹೇಳಿದ್ದು ಅಂತ ಹೇಳ್ದ. ಅವ್ರಿಗೆ ನೀವು ನೆನಪಿಲ್ಲ ಅಂದರೆ ಏನು, ನಿಮಗವ್ರು ಗೊತ್ತು ಅಲ್ವಾ ಅಂತ ಹೇಳ್ದ. ಹರ್ಷದ್ ನಗ್ತಾ, ಮಲ್ಲಿಕ್ ನೀನು ಹೇಳಿದ ನಿಜ, ನಾನು ಅವಳ ಹಳೆ ನೆನಪುಗಳಲ್ಲಿ ಜೀವಿಸ್ತೀನಿ, ಅದ್ರ ಜೊತೆಗೆ ಹೀನಾಗೆ ನಾನು ನೆನಪಿಲ್ಲ, ಮತ್ತೆ ಅವಳನ್ನು ಹೊಸದಾಗಿ ಪ್ರೀತಿಸ್ತೀನಿ. ನನ್ನ ಮೇಲಾಗಿರೋ ಪ್ರೀತಿ ಮನಸ್ಸಿನ ಆಳದಲ್ಲಿ ಇದ್ದೇ ಇರುತ್ತೆ, ಅದು ಜಾಗೃತ ಆಗುತ್ತೆ, ನಾನು ಮತ್ತೆ ಮೊದಲಿಂದ ಲವ್ ಮಾಡ್ತೀನಿ ಮಲ್ಲಿಕ್ ಅಂತ ಹೇಳ್ದ. ಮಲ್ಲಿಕ್ಗೆ ಹರ್ಷದ್ ಏನು ಹೇಳ್ತಿದ್ದಾನೆ ಅಂತ ಗೊತ್ತಾಗಿಲ್ಲ. ಅವನು ಸರ್ ನೀವು ಆರಾಮಾಗಿದ್ದೀರಾ ಅಲ್ವಾ ಅಂತ ಆ ಸಿಚುಯೇಷನಲ್ಲೂ ಕೇಳ್ದ. ಆಗ ಹರ್ಷದ್ ಕೋಪ ಮಾಡಿಕೊಂಡು ಅವನ ಮುಖನ ನೋಡ್ದ. ಮಲ್ಲಿಕ್ ತಲೆ ತಗ್ಸಿ ನಿಂತ್ಕೊಂಡ. ಆಗ ಹರ್ಷದ್ ನಗ್ತಾ, ಮಲ್ಲಿಕ್ ಹೀನಾಗ ನನ್ನ ನೆನಪಿಲ್ಲ, ಆದರೆ ಮತ್ತೆ ಮೊದಲಿಂದ ಲವ್ ಮಾಡ್ಬೋದು, ಆಗ ಹೀನಾಗೆ ನಾನು ಇಷ್ಟ ಆಗಿದ್ದೆ, ಈಗಲೂ ಮತ್ತೆ ಅವಳನ್ನು ಪ್ರೀತಿಸ್ತೀನಿ ಅಂತ ಹೇಳ್ದ. ಮಲ್ಲಿಕ್ಗೆ ಎಲ್ಲ ಅರ್ಥ ಆಯಿತು. ನಿಮ್ಮ ಪ್ರೀತಿಗೆ ನಾನು ಆಂಜನೇಯ ಆಗ್ತೀನಿ ಸರ್ ಅಂತ ಹೇಳ್ದ. ಅದನ್ನು ಕೇಳಿ ಹರ್ಷದ್ಗೆ ಒಂದು ರೀತಿ ಖುಷಿಯೇ ಆಯಿತು. ಅವನು ನಗ್ತಾ ಮಲ್ಲಿಕ್ ಹೆಗಲ ಮೇಲೆ ಕೈ ಹಾಕಿ ಸಾಕು ಬಾ ಅಂತ ಕರ್ಕೊಂಡು ಹೋದ. ಹೀನಾ ಹರ್ಷದ್ ಆ ಹೆಸರು ಹೇಳಿದ್ರೆ ಸಾಕು ಅವಳಿಗೇನೋ ಖುಷಿ ಆಗ್ತಿತ್ತು. ಅವಳು FMನಲ್ಲಿ ಕೆಲಸ ಮಾಡುವಾಗ ಅವಳಿಗೆ ಅವಳ ನಿಜವಾದ ಹೆಸರಿನಲ್ಲಿ ಪರಿಚಯ ಆಗೋದಕ್ಕೆ ಇಷ್ಟ ಇರಲಿಲ್ಲ. ಅವಳು ಒಂದಿನ ಏನು ನೇಮ್ ಕೊಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ಲು. ಅವಳಿಗೆ ಮನಸ್ಸಲ್ಲಿ ಹರ್ಷ ಅನ್ನೋ ಹೆಸರು ಬಂದಾಗ ಅದರ ಜೊತೆಗೆ ಪ್ರಿಯಾ ಅಂತ ಸಹ ಸೇರಿಸಿದ್ಲು.
ಏನೋ ನನ್ನ ಜೊತೆ ಮಾತಾಡ್ತಿದ್ರು, ಆದರೆ ನಾನು ತಲೆ ಸುತ್ತಿ ಬಿದ್ದೆ, ಅವ್ರು ನನ್ನ ಜೊತೆ ತುಂಬ ಮಾತಾಡ್ತಿದ್ರು ಅಂತ ಯೋಚನೆ ಮಾಡಿ ಹರ್ಷದನ್ನು ಹುಡ್ಕೋದಕ್ಕೆ ಶುರು ಮಾಡಿದ್ಲು. ಹರ್ಷದ್ ಮಲ್ಲಿಕ್ ಜೊತೆ ಮಾತಾಡ್ತಾ ನಿಂತ್ಕೊಂಡಿದ್ದ. ಹೀನಾ ನೇರವಾಗಿ ಹರ್ಷದ್ ಬಳಿ ಬಂದ್ಲು. ಮಲ್ಲಿಕ್ ಅದನ್ನು ನೋಡಿ ಒಂದು ನಿಮಿಷ ಬರ್ತೀನಿ ಅಂತ ಅಲ್ಲಿಂದ ಹೊರಟು ಹೀನಾ ಬರೋದು ಬಂದೆ, ಏನು ಹೇಳಿ ಕೇಳೋದು ಅಂತ ಯೋಚನೆ ಮಾಡೋಕೆ ಶುರು ಮಾಡಿದ್ಲು. ಹರ್ಷದ್, ಯಾಕೆ ಹೀನಾ ಅವ್ರು ಏನಾದರೂ ಪ್ರಾಬ್ಲಮಾ ಅಂತ ಕೇಳ್ದ. ಹೀನಾ, ಅಲ್ಲ, ನೀವು ನನ್ನ ಜೊತೆ ಏನೋ ಮಾತಾಡ್ತಿದ್ರಿ, ಆದರೆ ನಾನು ತಲೆ ಸುತ್ತ ಬಿದ್ದೆ ಅಂತ ಹೇಳಿದ್ಲು. ಹರ್ಷದ್ಗೆ ಏನು ಹೇಳೋದೀಗ ಅಂತ ಯೋಚನೆ ಮಾಡಿ, ಏನು ಹೇಳೋದು ನಾನು, ಇವಳಿಗೆ ನಿಜ ಹೇಳೋದಕ್ಕೂ ಆಗೋದಿಲ್ಲ, ಬಿಡೋದಕ್ಕೂ ಆಗೋದಿಲ್ಲ ಅಂತ ಮನಸ್ಸಲ್ಲಿ ಆ ರೀತಿ ಹೇಳ ಇಲ್ಲ ಅಂತ ಕನ್ಫ್ಯೂಸ್ ಮಾಡ್ಕೊಂಡ. ಅಂತ ಹೇಳೋದು ಅಂತ ಹೇಳ್ಕೊಳ್ತಿದ್ದ. ಮಲ್ಲಿಕ್ ಕಡೆ ತೋರಿಸಿ, ಅದೇನಂದರೆ ಮಲ್ಲಿಕ್ ನಿನ್ನ ಹತ್ರ ಹೋಗಿ ಹಾಗೆ ಹೇಳು ಅಂತ ಹೇಳ್ದ. ಫ್ರೆಂಡ್ಸ್ ಅಂದರೆ ಕಾಮನ್ ಅಲ್ವಾ, ರೇಗ್ಸೋದಲ್ಲ, ಅದಕ್ಕೆ ನಾನು ನಿಮ್ಮ ಜೊತೆ ಮಾತಾಡಿದೆ, ಆದರೆ ನೀವು ತಲೆ ಸುತ್ತ ಬಿದ್ದು ನನ್ನ ಹಾಡು ಬಾಯಿಗೆ ಬರೋ ಹಾಗೆ ಮಾಡಿದ್ರಿ ಅಂತ ಹೇಳ್ದ. ಹೀನಾ ಸ್ವಲ್ಪ ಡೌಟಿಂದಾನೆ ಇಷ್ಟೇನಾ ವಿಷಯ ಅಂತ ಕೇಳಿದ್ಲು. ಹರ್ಷದ್, ಅದು ನನ್ನ ಫ್ರೆಂಡ್ ನನಗೆ ಹೆಲ್ಪ್ ಮಾಡಿದ್ದ, ನಾನು ದಶರಥನ ರೀತಿ ನೀನು ಏನು ಕೇಳಿದ್ರು ಮಾಡ್ತೀನಿ ಅಂತ ಹೇಳಿದ್ದೆ, ಅವ್ನು ನನ್ನ ಆಸ್ತಿಲಿ ಭಾಗ ಕೇಳ್ತಾನೆ ಅಂತ ಅಂದ್ಕೊಂಡಿದ್ರೆ ನನ್ನ ಗೋಳಾಡ್ಸೋದಕ್ಕೆ ನಿಮ್ಮ ಹತ್ರ ಕ್ಲೋಸಾಗಿ ಮಾತಾಡು ಅಂತ ಹೇಳಿದ್ದ, ಆದರೆ ನೀವು ಅದಕ್ಕೆ ಅವಕಾಶನೇ ಕೊಟ್ಟಿಲ್ಲ ಅಂತ ಹೇಳ್ದ. ಅದನ್ನು ಕೇಳಿ ಹೀನಾಗೆ ನಗು ಬಂದು ಕೂತು ಎಲ್ಲ ಸಿಲ್ಲಿ ಫ್ರೆಂಡ್ಸ್ ಅಂತ ಹೇಳಿದ್ಲು. ಅದಕ್ಕೆ ಹರ್ಷದ್, ಹೋ ಪರವಾಗಿಲ್ಲ, ನಿಮಗೆ ಅವನ ಬಗ್ಗೆ ಇಷ್ಟು ಬೇಗ ಗೊತ್ತಾಗ್ಬಿಟ್ಟಿದೆ ಅಂತ ಹೇಳ್ದ. ಅದಕ್ಕೆ ಅವಳು, ಹಾಗೇನಿಲ್ಲ, ಈ ಥರ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರಾದರೂ ಮಾಸ್ಟರ್ ಪೀಸ್ ಇದ್ದೇ ಇರ್ತಾರೆ ಅಂತ ಅವಳ ಫ್ರೆಂಡ್ಸನ್ನು ನೆನಪಿಸ್ಕೊಂಡು ಹೇಳಿದ್ಲು. ಹರ್ಷದ್ ಹಾಗೇನೆ ನನ್ನ ಫ್ರೆಂಡ್ ಸರ್ಕಲ್ ತುಂಬಾ ದೊಡ್ಡದು ಇದೆ, ಇವನ್ಕಿಂತ ಮಾಸ್ಟರ್ ಪೀಸ್ಗಳಿದ್ದಾರೆ ಅಂತ ಹೇಳ್ದ. ಆಗ ಅವನು ನಿಮ್ಮ ಫ್ರೆಂಡ್ ಸರ್ಕಲ್ ಅಂತ ಕೇಳಿದಾಗ, ನಾನು ಇಂಡಿಯಾದಲ್ಲಿ ಸ್ಟಡಿ ಮಾಡ್ತಿರುವಾಗ ತುಂಬಾ ಇದ್ದರು, ನಾವು ಒಂಥರ ಕ್ರೇಜಿ ಆಗಿದ್ವಿ, ಕಾರಣಾಂತರಗಳಿಂದ ನಾನು ಹೈಯರ್ ಸ್ಟಡೀಸ್ಗೆ ಅಮೇರಿಕಾಗೆ ಹೋಗಬೇಕಾಯ್ತು. ಹಾಗೆ ಏನೇನೋ ಆಗಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹೋಯಿತು, 4 ಇಯರ್ಸ್ ಆದಮೇಲೆ ಇಂಡಿಯಾಗೆ ಬಂದಿರೋದು ಅಂತ ಹೇಳಿದ್ಲು. ಆಗ ಹರ್ಷದ್ ಹೌದಾ ಅಂತ ಹೇಳ್ದ. ಹಾಗೆ ಅವನು ನೀವು ಪ್ರಿಯಾನಾ ಇಲ್ಲ ಹೀನಾನಾ ಅಂತ ಹೇಳಿದಾಗ ಏನಂತ ಕರೆಯೋದು ನಿಮ್ಮನ್ನ ಅಂತ ಕೇಳ್ದ. ಹೀನಾ ಆನ್ಸರ್ ಏನು, ಹೀನಾಗೆ ಹರ್ಷದ್ ಮೇಲೆ ಸಾಫ್ಟ್ ಕಾರ್ನರ್ ಬೆಳೆಯುತ್ತಾ, ಉತ್ಸವಕ್ಕೆ ಏನು ತೊಂದರೆ ಇಲ್ದಿರ ಎಲ್ಲ ಸರಾಗವಾಗಿ ಸಾಗುತ್ತಾ? ಇದನ್ನೆಲ್ಲ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳಿಸ್ತೀನಿ. ಅಲ್ಲಿ ತನಕ ಕೇಳ್ತಾ ಇರಿ ಪ್ರೀತಿ ಲವ್ ಪ್ಯಾರ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಪ್ಲೀಸ್ ಮರಿಬೇಡಿ ನನ್ನ ಚಾನೆಲ್ನ, ನಿಮ್ಮ ವ್ಲಾಗ್ಸ್ನ. ಬಾಯ್.